ಯಶವಂತ್ ನಮಸ್ತೆ, ವಿಜೇಂದ್ರ ಮಾತನಾಡ್ತಿದ್ದೇನೆ.
ಸರ್ ನಮಸ್ತೆ ಸರ್ ನಮಸ್ತೆ.
ತುಂಬ ಅದ್ಭುತವಾಗಿತ್ತು ಕಾರ್ಯಕ್ರಮ, ಕಾರ್ಯಕರ್ತರಲ್ಲೂ ಭಾಳಷ್ಟು ಉತ್ಸಾಹ ಇತ್ತು, ತುಂಬ ಸಂತೋಷ ಆಯ್ತು ಕಾರ್ಯಕ್ರಮ, ತುಂಬ ಚೆನ್ನಾಗಾಯ್ತಪ್ಪ.
ನಮಗೆ ಸರ್ ಖುಷಿ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾನು ಉಜಿರೆ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ಆದಮೇಲೆ ನನ್ನ ಕ್ಷೇತ್ರದಲ್ಲಿ ಆದದ್ದು ನನಗೆ ತುಂಬ ಖುಷಿ ಆಯಿತು.
ಇಲ್ಲ ಇಲ್ಲ, ಎರಡು ಎರಡೂವರೆ ಗಂಟೆ ಕಾಯ್ದೂ ಕೂಡ ಕಾರ್ಯಕರ್ತರ ಉತ್ಸಾಹ ಮತ್ತು ತಾಯಂದ್ರಲ್ಲಿ ಮುಖದಲ್ಲಿ ಸಂತೋಷ ನಿಜವಾಗ್ಲೂ ಕೂಡ ಒಳ್ಳೆ ಸ್ಫೂರ್ತಿ ಬಂದು ನಮಗೂ ಕೂಡ ಕೆಲಸ
ಹೌದು ಸರ್, ನಮ್ಮ ಶಾಸಕರಾಗಿದ್ದಾರೆ ಸರ್.
ಪ್ರೇರಣೆ.
ಸರ್
ಒಂದು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಏನಪ್ಪ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ನಮ್ಮ ಇದು ಬೂತ್ಗಳಲ್ಲಿ ಏನು ಓಟ್ಗಳು ಬಂದಿತ್ತು ಅದಕ್ಕಿಂತ ಹೆಚ್ಚು ಮತಗಳು ಬರಬೇಕು ಈ ಸಾರಿ ಅಲ್ವಾ?
ಹಾಂ ಖಂಡಿತ ಖಂಡಿತ ಬರ್ತದೆ ಸರ್.
ಹಾಂ, ಕಳೆದ ಐದು ವರ್ಷದಲ್ಲಿ ವಿಶೇಷವಾಗಿ ಮೋದಿಜಿಯವರು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಫಲಾನುಭವಿಗಳನ್ನು ತಲುಪ್ತಕ್ಕಂಥದ್ದು ಅದು ಅದೇ ನಮ್ಗೆ ಮುಂದೆ ಗುರಿ ಇರಬೇಕು.
ಹೌದು ಸರ್.
ನಾವು ಗೆದ್ದೇ ಗೆಲ್ತೇವೆ, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ.
ಹೌದು ಸರ್.
ಬಟ್ ಎಷ್ಟು ಅಂತರದಲ್ಲಿ ಗೆಲ್ತೇವೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿ ಅಲ್ವಾ, ಕಳೆದ ಕಳೆದ ಬಾರಿಗಿಂತಲೂ ಕೂಡ ನಾವು ಮತ ಹೆಚ್ಚು ಪಡೆದೇ ಇದ್ರೆ ಖಂಡಿತ ಸರಿಯಲ್ಲ.
ಹೌದು ಹೌದು ಹೌದು
ಹೇಳಿ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಹೇಳಿ, ನಿಮ್ಮ ಮಟ್ಟದಲ್ಲೂ ಕೂಡ ಅದನ್ನು ಪ್ರಯತ್ನ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಿಗಿಂತ ಹೆಚ್ಚು ಮತಗಳು ಪಡಿಬೇಕು ಅಲ್ವಾ?
ಖಂಡಿತ ಸರ್.
ಪ್ರತಿ ಬೂತಲ್ಲೂ ಕೂಡ ಒಂದು ನೂರು ನೂರೈವತ್ತು ಓಟ್ ಜಾಸ್ತಿ ಮಾಡಿದ್ರೆ ನಿಜವಾಗ್ಲೂ ಕೂಡ ಸಾರ್ಥಕ ಆಗುತ್ತೆ, ನಾವು ಒಳ್ಳೆ ಕೆಲಸನೂ ಕೂಡ ಮಾಡ್ದಂಗೆ ಆಗುತ್ತೆ ಏನಪ್ಪ.
ಖಂಡಿತ ಈ ಹೌದು ಸರ್, ನಿಮ್ಮ ಸಹಕಾರ ನಿಮ್ಮ ಆಶೀರ್ವಾದ ಸರ್ ಕಾರ್ಯಕರ್ತರ ಮೇಲೆ ಸದಾ ಇರಲಿ ಸರ್.
ಖಂಡಿತ ನಾನು ಅಧ್ಯಕ್ಷ ಅಧ್ಯಕ್ಷ ಇರ್ಬೋದು, ಕಾರ್ಯಕರ್ತ ನಾನು ನಿಮ್ಮ ಜೊತೆಲಿ ಇರ್ತೇನೆ. ಒಳ್ಳೆ ರೀತಿಲಿ ಮಾಡೋಣಪ್ಪ ಎಲ್ಲ.
ಹೌದು ನಮ್ಮ ಹೌದು, ನಮ್ಮ ತಾಲೂಕಿನ ಕಾರ್ಯಕರ್ತರಿಗೆ ನಮ್ಮ ಶಾಸಕರು ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ.
ಹಾಂ ಹ್ಞೂ ಇದೆ ಅದು ಎಲ್ಲರೂ ಹೆಮ್ಮೆ ಇದೆ ಅದ್ರ ಬಗ್ಗೆ.
ಹ್ಮ್. ಹೌದು
ಮಾಡೋಣಪ್ಪ ಎಲ್ಲ, ಖಂಡಿತ ಎಲ್ಲ. ಹ್ಞೂ ಓಕೆ, ಶಕ್ತಿ ಮೀರಿ ಪ್ರಯತ್ನ ಮಾಡಿ ಎಲ್ಲ ದಯವಿಟ್ಟು.
ಸರಿ ಸರಿ, ಧನ್ಯವಾದಗಳು ಸರ್.
ಓಕೆ, ಧನ್ಯವಾದ ಧನ್ಯವಾದಪ್ಪ, ಧನ್ಯವಾದ.
ಓಕೆ ಸರ್, ಧನ್ಯವಾದಗಳು. Okay.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.